ಬರ್ತೈತಂದ್ರ ಬರ್ತೈತ ಅಂತ ಹೇಳ್ಬೇಕು, ಇಲ್ಲ ಅಂದ್ರ ಮುಚ್ಕೊಂಡ್ ಕುಂದ್ರಬೇಕು.
ಮುಚ್ಕೊಂಡ್ ಕುಂದಿರ್ಬೇಕು.
ಮೊದಲು ನೀ ಬಾಯಿ ಮುಚ್ಕೊಂಡು ಕುಂದ್ರ. ಇದು ಸ್ವಂತ ನನ್ನ ಮೇಲೆ ಐತಿ, ನಿನ್ನ ಮತ್ತವ್ರ ಮೇಲೆ ಮಾತಾಡಕ ಬಂದಿಲ್ಲ ಮುಚ್ಕೊಂಡ್ ಕುಂದ್ರಕ.
ಹಾ ಹಾ ಹೌದಾ?
ಬರಬರ ಇದಿಲ್ರಿ, ನಾ ಮುಚ್ಕೊಂಡ್ ಕುಂದ್ರಕ ಬಂದಿಲ್ಲ ಇಲ್ಲಿ.
ಹೌದ್ ಹೌದ್.
ಅವ ಹಾಡೋ ಮುಚ್ಚಪ್ಪ ಅಂತಂದ್ರಿ ಅಲ್ಲೇ ಗಾಡ್ಯಾಗ ಮುಚ್ಕೋಬೇಕು ಎಲ್ಲಾನು.
ಅಲ್ಲೇ ಬಾಗ್ಲಾನು ಮುಚ್ಕೋಬೇಕು, ಎಲ್ಲ ಮುಚ್ಕೋಬೇಕು.
ನೀ ನೀ ಯಾರಿಗಾರ ಮಾತಾಡ್ದಂಗ ನನಗ ಮಾತಾಡಬೇಡ.
ಹೌದಾ?
ನಾ ಮೊದಲೇ ಯಾರಿಗೆ ಅನ್ನು ಅನ್ನೋದಿಲ್ಲ, ಅಂದೋರಿಗೆ ಬಿಡುದಿಲ್ಲ ಅಷ್ಟೇ.
ಹೌದ್ ಹೌದ್ ಹೌದು.
ಏನು ವಿಷಯ ಅದು ಅಟ್ಟೆ ಮಾತಾಡಿದೀನಿ, ಅದು ಬಿಟ್ಟು ಮುಚ್ಕೊಂಡು ಕುಂದರು.
ಹಾ ಹಾ
ನಿನ್ನಿಂದ ನೀ ನೋಡ್ಕೊ ಮೊದಲು, ನಂದೇನ್ ಹೇಳ್ತೀನಿ, ನಿಂದ ಎಷ್ಟು ವಿಷಯದ ಅಟ್ಟೆ ಮಾತಾಡು.
ಹಾ ಹಾ
ಪರ್ಸನಲ್ ನಂದೇನು ಮಾತಾಡೋದಿಲ್ಲ ನೀ.
ಬರ್ತಿತ್ತು ಬರ್ತೈತೆ, ಬರ್ಲಿಕ್ಕಿಲ್ಲ ತೈತೆ.
ಹಾ ಅಷ್ಟೇ. ಏನ್ ಗುಂಡಿ ಗಿಂಡಿ ಹಾಕೋದಿ ಬರಲ್ಲಂದ್ರ
ಹಾ ಹಾ
ಸುಮ್ಮ ಅಷ್ಟೇ, ನಿಂದ ಏನಾದ್ರು ಅಷ್ಟೇ ಮಾತಾಡು. ಮುಚ್ಕೊಂಡ ಪಚ್ಕೊಂಡ ಅಂದಿಪ್ಪ ಅಂತಂದ್ರ ನಮ್ಮ ನೀ ಏನ ಮಾತಾಡ್ತೀನಿ ನನಗೂ ಡಬಲ್ ಮಾತಾಡಕ್ ಬರಲ್ಲ ಏನು ತಮ್ಮ.
ಬರ್ತದ.
ಈ ಸದ್ ಒಂದು ಮನುಷ್ಯ ಇಲ್ಲಿಯವ್ರಿಗೆ ತಗೋನು, ಇವ್ರ ಅನ್ನಾರ ಗಪ್ಪು ಕೂತಾರ.
ಹಾ ಹಾ ಹೌದ್ ಹೌದ್ ಹೌದು.
ಆ ಗಪ್ಪು ಕೂತವ್ರಿಗೆ ಯಾಕ್ಲೆ ಮಗನಂದ್ರ ಸುಮ್ ಬಿಡ್ತಾರೇನು?
ಅವ್ರ್ಯಾಕೆ ಸುಮ್ ಬಿಡ್ತಾರ ಇವ?
ಹ್ಞೂ ಮತ್ತ ಹಂಗೆ ತಮ್ಮ, ನಾಲಿಗೆ ಸುದ್ದಿತ್ತಪ್ಪ ಅಂತಂದ್ರ ನಾಡೆಲ್ಲ ಸುದ್ದಿರ್ತಾರ.
ಹೊಡಿತಾರ ಕಪ್ಪಳಿಗೆ. ಹೌದ್. ನಾಡೆಲ್ಲ ಹೌದ್ ಹೌದ್.
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ ಕತ್ತಿ ಕಾಯಂಗ ಎಂದು ತಿಳಿಯುವುದಿಲ್ಲ.
ಹಾ ಹಾ
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ ಕತ್ತಿ ಕಾಯಂಗ ಎಂದು ತಿಳಿಯುವುದಿಲ್ಲ.
ಹೌದ್ ಹೌದು.
ಹಂಗ ಎತ್ತಿಗೆ ಒಪ್ಪುವ ಕಾರುಣ್ಯ ಹಬ್ಬ ಕತ್ತಿಗೆ ಎಂದು ಒಪ್ಪಲ್ಲ ಅಂದಾರ ಅವ್ರು.
ಖರೆ ಅದ್ರಿ ಇವ ಮಾತ.
ಇದೇ ಮಾತು ಯಾಕೆ ಹೇಳ್ಬೇಕಯ್ಯ?
ಯಾಕೆ ಹೇಳ್ಬೇಕಾಗ್ಯದ?
ಒಂದು ಮುತ್ತು ಒಯ್ದು ಮುತ್ತುಗಾರ ಕೈಯಾಗ ಕೊಟ್ಟಿವಪ್ಪ ಅಂತಂದ್ರ ಆ ಮುತ್ತುಗಾರ ಕೈಯಾಗ ಮುತ್ತು ಹಿಡಿದು ಈ ಮುತ್ತು ಇಷ್ಟೇ ರೇಟಿಗೆ ಬಾತದ ಅಂತ ಹೇಳಿ ಮುತ್ತುಗಾರ ಮುತ್ತಿನ ಬೆಲೆ ಹೇಳ್ತಾನ.
ಹಾ ಹಾ ಹೌದ್ ಹೌದ್ ಹೇಳ್ತಾನ್ರಿ ಇವ.
ಅದೇ ಮುತ್ತು ತಗೊಂಡು ಬಂದು ಒಬ್ಬ ಕತ್ತಿ ಕೈಯನ್ನು ಕೈಯಾಗ ಕೊಟ್ರ ಮುತ್ತಿನ ಬೆಲೆ ಹೇಳ್ತಾನೆ.
ಹಾ ಹಾ ಹೇಳಂಗಿಲ್ರಿ ಅವ, ಕತ್ತಿ ಬೆಲೆನೇ ಹೇಳವ.
ಹ್ಮ್ ಹೌದಿಲ್ಲ?
ಹೌದ್.
ಹಂಗ ಎತ್ತಿಗೆ ಒಪ್ಪ ಕಾರುಣಿ ಹಬ್ಬ ಕತ್ತಿಗೆಂದು ಒಪ್ಪಲ್ಲ ಅಂದ್ರ ಕತ್ತಿಗೆ ಏನ ಶೃಂಗಾರ ಮಾಡಿನಿ, ಎತ್ತ ಎತ್ತನೆ ಕತ್ತಿ ಕತ್ತನೆ ಅಂತ ಹೇಳ್ಯಾರ ಅವ್ರು.
ಹಾ ಹಾ ಹೌದ್ ಹೌದ್. ಖರೆ ಅದ.
ಕಾರುಣಿ ಕರಿ ಎರಕ್ಕೇನ ಬೇಕು, ಎತ್ತನೆ ಬೇಕಾಕೈತಿ.
ಎತ್ತಬೇಕ್ರಿ ಇವ. ಹೌದ್ ಹೌದ್.
ಅದಕ್ಕ ಇರ್ಲಿ, ಬಾಳೇನು ವಿಷಯ ಉದ್ದ ಒಯ್ಯುವುದು ಇಲ್ಲ, ಹೌದಿಲ್ಲ?
ಇರ್ಲಿ. ಹೌದ್ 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 ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ, ನಾವೊಂದು ಪ್ರಶ್ನೆ ಕೇಳಿದೆವು, ಅವರು ಒಂದು ನಮಗ್ ಹೊಳ್ಳಿ ಕೇಳ್ಯಾರ.
ಹೆಂಗ್ರಿವ? ಕೇಳ್ಯಾರವ.
ನಾವು ಕೇಳಿದ ಪ್ರಶ್ನೆಗೆ ಏನು ಉತ್ತರ ಹೇಳಿದ್ರ ಅವರು?
ಏನ್ ಹೇಳಿದ್ರು?
ನಾವು ಏನು ಕೇಳಿದೆವು?
ಏನ್ರಿವ?
ಲಿಂಗ ಬೀರನ ದೇವರ ತಾಯಿ ಹೊಟ್ಟೆಯಾಗಿದ್ದಾಗ ಮಾವು ಇಸ ಹಾಕಿದ ಗೊತ್ತಾಯ್ತು.
ಹೌದ್ ಹೌದ್ ಹೌದು.
ಹೊರಗೆ ಬಂದಾಗ ಅಕ್ಕ ಮಾಯಕ್ಕನ ಕೈಯಾಗ ಸಿಕ್ಕಗಳೇನ ಬಾಲ್ಯರ ಕೊಡಕ ಬಿಲ್ಲು ಹೊಡೆದವ್ರು ಬೇದರು.
ಹಾ ಹಾ ಹೌದ್ ಹೌದ್.
ಹುಚ್ಚನ ನಾಟ್ಯ ಏನೋ ಭೇದ ಅಂದ್ರ ಅವರು.
ಅಂದಾರಿವ.
ನೀವು ಬೀರದವ್ರ ಕಿಮ್ಮತ್ತು ಕಳೆಯೋರು ನೀವು.
ಹಾ ಹಾ
ಅಲ್ಲ, ಈ ಸಿದ್ಧಾಂತಿಗೆ ಹೆಂಗ ಮಾತಾಡ್ಬೇಕು ಅನ್ನೋದರ ಕೂನದೇನು?
ಕೂನ್ ಎಲ್ಲರಿಗೆ ಮಾತಾಡೋರು.
ಇಲ್ಲ ಬೀರದವ್ರು ಹುಚ್ಚನ ಹಾಟ್ಯ ನೀವು ಅನ್ಬೋದು ಅದು.
ಹಾ ಹಾ
ಏ ನಿಮ್ಮ ದೋಸ್ತ ಗಿಸ್ತಾಗ ಮಾಡ್ರಿ ಏನೋ ಅವನಿಗೆ?
ಚಡ್ಡಿ ದೋಸ್ತಗ
ಹಂಗ ಇರುದಿಲ್ಲ ಅದು.
ಹೆಂಗ್ರಿವ?
ಮಾತ ಮಾತಾಡಿದ್ರೆ ಸಿದ್ಧರಿಗೆ ಭಟ್ಟ ಬಂದಿರಬಾರದು, ಅಂತ ಮಾತನ್ನ ಮಾತಾಡಬೇಕು.
ಹೌದ್ ಹೌದ್ ಹೌದು.
ಇವತ್ತು ಬೀರಿದವರು ಅಷ್ಟೇ, ಅಮೋಕ್ಷದನು ಅಷ್ಟೇ ನಮಗ.
ಹಾ
ಅವ್ರು ಏನು ಪವಾಡ ಮಾಡ್ಯಾರ ಅಷ್ಟೇ ಹೇಳ್ಬೇಕು ನಾವು.
ಹೌದ್ ಹೌದ್.
ಅವಂಗ ಹಾಂಟೆ ಅಂದ್ರು
ಕುರ್ಸಾಲೆ ಅಂದ್ರು
ಅಂತ ಮಾತನ್ನ ದೇವರಿಗೆ ನಿಂದ್ಯದ ಮಾತನ್ನ ಬಳಕೆ ಇಲ್ಲಿ ಆಗಿರಬಾರದು.
ಆಗಿರಬಾರದು.
ಅವ್ರ ಬಾಲ್ಯರ ಏನ್ ಯಾಕನ್ನಲ್ರಕ್ಕ ಅವ್ರು ನಿಂದ್ಯದ ಮಾತಂದ್ರ ಮುಗಿದು ಬಿಡ್ತದ ಅಲ್ಲಿ.
ಹಾ ಹಾ ಅವ್ರ ಏನ್ ಯಾಕೆ ಮಾಡಲಕ್ಕ ಮುಗಿದು ಬಿಡ್ತು.
ಹಾಂಟಿ ಅಂದ್ರ ಅವೆಲ್ಲ ದಯವಿಟ್ಟು ಅನ್ಲಕ್ ಹೋಗ್ಬೇಡ್ರಿ.
ಹೌದು.
ಏನ ಅನ್ನೋರಪ್ಪ ಅಂತಂದ್ರ
ಪಡಿ ಹೋಲಿ ಗಾಡಿ ಕೀಲುಚ್
ಅದಕ್ಕ ಇರ್ಲಿ.
ಇರ್ಲಿ.
ಏನ್ ಹೇಳಿದೆವು?
ಏನ್ರಿವಾ?
ಬಾಲ್ಯರ ನಿಂದ್ಯದ ಮಾತು ಆಡನ ಬೀರದೇವರ ಶಟವಂದ ಬಂದ ಕೂತ ಅಕ್ಕ ಮಾಯಕ್ಕ ಕೇಳು ಯಾಕ ಕುತ್ತಿ ಅಂದಗನ ತಾಯಿ ತಂದೆ ಕೂನ ಹೇಳಂದ.
ಹಾ ಹಾ ಹೌದು. ಹಾ ಹಾ ಹೌದು
ಬೀರದೇವ್ರಿಗೆ ಹೊಟ್ಟೆಯಾಗಿದ್ದಾಗ ಇಸ ಹಾಕಿದ್ದು ಗೊತ್ತಾಯ್ತು, ಹೊರಗೆ ಬಂದಾಗ ಇವರೇ ನನ್ನ ತಾಯಿ ತಂದೆ ಅಂತೇಳಿ ಯಾಕೆ ಅವನಿಗೆ ಕೂನ್ ಆಗಲಿಲ್ಲ ಅಂತ ಕೇಳಿದೆವು.
ಹೌದು. ಹಾ ಹಾ
ಅವ್ರ ಉತ್ತರ ಹೇಳಿದ್ರು ಬಹಳ ಚಂದ.
ಏನತ್ರಿವಾ?
ಏನ್ ಹೇಳಿದ್ರು?
ಏನ್ ಹೇಳಿದ್ರು?
ಬೀರದೇವ್ರಿಗೆ ಗೊತ್ತಿತ್ತಂತ ಮೊದಲೇ, ಆ ತಂದೆ ಬರಮದೇವರ ತಾಯಿ ಸುರಮದೇವಿ ಅಂತ ಹೇಳಿ ಅಂದ್ರು.
ಹಾ ಹಾ ಮೊದಲೇ ಗೊತ್ತಿತ್ತತ್ತ ಹೇಳಿ. ಹಾ ಹಾ
ಅಕ್ಕ ಮಾಯಕ್ಕ ನನ್ನ ಬಗ್ಗೆ ಎಷ್ಟು ತಿಳ್ಕೊಂಡಾಳ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಆಕಿ ಕೇಳಿದತ್ತ.
ಹೌದು ಹೇಳಿ. ಹೌದು ಹೌದು.
ಹೇಳಿದ್ರ ಅವರು ಇದೇ ಪ್ರಶ್ನೆ ಇಂಥವ್ ಕೇಳ್ಬೇಡ್ರಿ ಅಂದ್ರ ಅವರು ಬುಕ್ದಾಗ ಕೇಳ್ರತ್ತ.
ದೊಡ್ಡ ಶಾನೆ. ಹಾ ಹಾ ಬುಕ್ದಾಗ ಕೇಳ್ರತ್ತ.
ನೀ ನೀ ಬುಕ್ಕ ಓದಿದೆ ಅಂದ್ರೆ ಇದು ಬುಕ್ನ್ಯಾಗ ಸಿಗ್ತದ ನಿನಗ.
ಹಾ ಹಾ ಕರೆ.
ಇದು ಕುಲ್ಲ ಕೇಳಿಲ್ಲನ, ಇದು ಕುಲ್ಲಾನ ಕೇಳಬಹುದು.
ಹೌದಾ?
ಬುಕ್ದೊಳಗ ನೀ ಬುಕ್ ಅದಪ್ಪ ಅಂತಂದ್ರ ಅದ್ರಾಗ ಓದ.
ಇಲ್ಲೇ ಗೊತ್ತಾಗ್ತದ ಬುಕ್ನಾಗ.
ಇದ ಇದೇ ಪ್ರಶ್ನೆನೇ ಅದು, ಇದೇ ಪ್ರಶ್ನೆನೇ ಬುಕ್ದಾಗ ಓದಿದು.
ಹೌದು ಹೌದು ಹೌದು
ಫಸ್ಟ್ ನೀ ಬುಕ್ಕ ಓದು ಆನಂತರ ನನಗ ಮಾತಾಡಿ ನೀ
ಹೌದು ಹೌದು. ಇಲ್ಲೇ ಗೊತ್ತಾಗ್ತದ ಬುಕ್ಕ ಓದಿದ್ದು.
ಇರ್ಲಿ. ಹೇಳಿದ್ರವ್ರು ಆ ಬೀರದೇವ್ರಿಗೆ ಗೊತ್ತಿತ್ತು ಇವರೇ ನನ್ನ ತಾಯಿ ತಂದೆ ಅಂತ ಹೇಳಿ ಪರೀಕ್ಷೆ ಮಾಡ್ಬೇಕಂದ.
ಏನತ್ರಿವಾ? ಹೌದು. ಹಾ ಹಾ
ಅವಾಗ ಅಕ್ಕ ಮಾಯಕ್ಕ ಚಿಂತೆ ಮಾಡ್ಕೊತ ಮುಕ್ಕೊಂದ್ಲು.
ಹೌದು.
ಆ ಏನಾಯ್ತು?
ಹಾ ಹಾ ಹೌದು
ಆ ರೇವಣ ಸಿದ್ಧ ಸೊಪ್ಪನದೊಳಗ ಬಂದು ಅಕ್ಕ ಮಾಯಕ್ಕ ಹೇಳ್ಯಾನ ಹಿಂಗಿಂಗ ಐತಿ ಅಂತ ಹೇಳಿ ಬೀರನಿಗೆ ಹೇಳ್ಯಾನ.
ಹೇಳಿ ಹೇಳ್ಯಾನತ್ತ.
ಹೇಳುದದ ಮೊದಲ ಬೀರನಗ ತಾಯಿ ತಂದೆ ಕೂನ ಅಕ್ಕ ಮಾಯಕ್ಕೆ ಹೇಳ್ತೀರಿ ನೀವು.
ಹಾ ಹಾ
ಅಕ್ಕ ಮಾಯಕಿ ಅಕ್ಕ ಮಾಯಕ್ಕನಕ್ಕಿಂತ ಮೊದಲ ಬ್ಯಾರೆದಕ್ಕೆ ಹೇಳಿದ್ಲಂದ್ರ
ಹೇಳ್ಯಾಡ್ರಿವ ಬ್ಯಾರದಕ್ಕಿ
ನಿಮಗ ಮೊದಲೇ ನಿಮ್ ಮಠ ಮನೆ ವಿಷಯನೇ ಕೂನಿಲ್ಲ ನಿಮಗ.
ಫೋನಿಲ್ಲ.
ಹಂಗ ಕೇಳಿಲ್ಲ ನಾನು.
ಹೆಂಗ್ ಕೇಳಿರಿವ?
ಹೊಟ್ಟೆಯಾಗಿದ್ದ ಗೊತ್ತಾಗ್ಯದ ಇಸ ಹಾಕಿದ್ದು, ಹೊರಗ ಬಂದ ಗೊತ್ತಿತ್ತಪ್ಪ ಸುಮ್ಮ ಬಿಡ್ಬೇಕಲ್ಲ.
ಹೌದ್ ಹೌದ್ ಹೌದ್. ಹಾ ಹಾ
ಆಕಿಗೆ ಯಾಕೆ ಕೇಳ್ದ ಶಟ್ಕೊಂಡ್ ಯಾಕೆ ಕೂತ, ಊಟ ಯಾಕೆ ಬಿಟ್ಟ?
ಹೌದು ಹೌದ್ ಹೌದ್.
ಅವನಿಗೆ ಗೊತ್ತಿತ್ತಪ್ಪ ಅಂತಂದ್ರೆ ಶಟ್ಕೊಂಡ್ ಕುಂದ್ರಲಾಕ ಏನ್ ಕಾರಣ?
ಹಾ ಹಾ
ಪರೀಕ್ಷೆ ಹಿಂಗ್ ಮಾತಾಡ್ತಿರ್ತಿ,
ಮೊದಲ್ ನಾವ್ ಏನ್ ಮಾತಾಡೇವ ಅನ್ನೋದು ಪಕ್ಕ ತಿಳ್ಕೊಂಡ್ ಮಾತಾಡ.
ತಿಳ್ಕೊಬೇಕಾಗ್ಯದ ಮೊದಲ.
ಹೌದ್ ಹೌದ್.
ಹೇಳಿ ಇನ್ನೊಂದು ತಮ್ಮ ಅವರೊಂದು ನಮಗೆ ಕೇಳಿದ್ರ ಬಹಳ ಚಂದ, ನೀವೆಲ್ಲಾರು ಕೇಳಿರಿ.
ಅರ್ಥ ಆಗಿಲ್ಲ ಅವ್ರಿಗೆ. ಏನ್ರಿವ ಕೇಳ್ಯಾರಿವ?
ಇವತ್ತು ದೇವಿ ಜಾತ್ರೆ ನಡ್ದದಂದ್ರ ಸ್ವಲ್ಪ ಗಪ್ರಿ ಮ್ಯಾಗಿನವರು ದೇವಿ ಬಗ್ಗೆನ ಕೇಳೋಣಂತ ಹೇಳಿ ಕೇಳಿದ್ರ ಅವರು.
ಹಾ ಹಾ ಕೇಳಿ ಏನ್ರಿವ?
ಹಿಂದಕ್ಕ ತಮ್ಮ ಜಾತ್ರೆ ನಡೆದಿತ್ತು, ಅವಾಗ ಈ ದೇವಿ ಜಾತ್ರೆ ನಡೆದಿತ್ತು.
ಹಾ ಹಾ ಹೌದ್ ಹೌದ್.
ಆಗ ನರಮಾನವರು ಬಲಿ ಕೊಡ್ತಿದ್ರತ್ತ.
ಹಾ ಹಾ
ನೋಡ್ರಿ, ನೀವು ಇವಾಗ ಏನ್ ನೋಡಿದ್ರಿ ಏನು?
ನೋಡಿಲ್ರಿವ.
ನರಮಾನವರು ಬಲಿ ಕೊಡ್ತಿದ್ರತ್ತ.
ಹಾ ಹಾ
ನರಮಾನವ್ರ ಆದತ್ತೇನ ಬಡಿಗೆ ಬತ್ತನ ಬಡಿಗೆ ಬಂದತ್ತ ಮಾನವಲ್ಲಂಗರ ಅವ ಬಡಿಗೆನ ಪಾಳೆ ಬತ್ತು, ಬಡಿಗೆನ ಪಾಳೆ ಬತ್ತು.
ಅವನ ಪಾಳೆ ಬತ್ತು. ಹೌದು. ಹಾ ಹಾ.
ಬಡಿಗೆನ ಕೈಯನ್ನು ಒಂದು ವಸ್ತು ತಗೊಂಡು ದೇವಿ ಮೇಲೆ ಹೋಗದ, ದೇವಿ ಎಲ್ಲ ಛಿದ್ರ ಛಿದ್ರ ಆಗಿ ಬಿತ್ತು.
ಹೌದು. ಹಾ ಹಾ.
ಅದು ದೇವಿ ಮೂರ್ತಿ ಎಷ್ಟು ಛಿದ್ರ ಆಗಿ ಬಿತ್ತು, ಬಡಿಗೆನ ಕೈಯಾಗ ಏನು ವಸ್ತು ಇತ್ತು ನೋಡು, ಆ ವಸ್ತು ಹೆಸರು ಏನು?
ಹೌದು. ಏನು?
ಹಿಂಗೆ ಕೇಳ್ರಿ. ಹಾ, ತಾಲೂಕು ಜಿಲ್ಲಾ ಅಲ್ಲಿದಂತ ಮತ್ತ ಕುರಿ ಬಲಿ ಕೊಡಕತ್ತಾರ ಅಂತ ಹೇಳಿ ಆ ಹೇಳ ಹೇಳಿದ್ರು.
ಹೌದು.
ಇನ್ ಇದು ಹೇಳಿ ಇನ್ನೊಂದು ಮಾತು ಹೇಳಿದ್ರು ಅವರು, ಬರ್ತೈತಂದ್ರ ಬರ್ತೈತ ಅಂತ ಹೇಳ್ಬೇಕು, ಇಲ್ಲ ಅಂದ್ರ ಮುಚ್ಕೊಂಡು ಕುಂದಿರ್ಬೇಕು.
ಏನ್ರಿವ? ಮುಚ್ಕೊಂಡ್ ಕುಂದಿರ್ಬೇಕು.
ಮೊದಲು ನೀ ಬಾಯಿ ಮುಚ್ಕೊಂಡು ಕುಂದ್ರ. ಇದು ಸ್ವಂತ ನನ್ನ ಮೇಲೆ ಐತಿ, ನಿನ್ನ ಮತ್ತವ್ರ ಮೇಲೆ ಮಾತಾಡಕ ಬಂದಿಲ್ಲ ಮುಚ್ಕೊಂಡು ಕುಂದ್ರಕ.
ಹಾ ಹಾ. ಹೌದಾ?
ಬರಬರ ಇದಿಲ್ರಿ, ನಾ ಮುಚ್ಕೊಂಡು ಕುಂದ್ರಕ ಬಂದಿಲ್ಲ ಇಲ್ಲಿ.
ಹೌದ್ ಹೌದು.
ಅವ ಹಾಡೋ ಮುಚ್ಚಪ್ಪ ಅಂತಂದ್ರಿ ಅಲ್ಲೇ ಗಾಡಿಯಾಗ ಮುಚ್ಕೋಬೇಕು ಎಲ್ಲಾನು.
ಅಲ್ಲೇ ಬಾಗ್ಲಾನು ಮುಚ್ಕೋಬೇಕು, ಎಲ್ಲ ಮುಚ್ಕೋಬೇಕು.
ನೀ ನೀ ಯಾರಿಗಾರ ಮಾತಾಡ್ದಂಗ ನನಗ ಮಾತಾಡಬೇಡ.
ಹೌದಾ?
ನಾ ಮೊದಲೇ ಯಾರಿಗೆ ಅನ್ನು ಅನ್ನೋದಿಲ್ಲ, ಅಂದೋರಿಗೆ ಬಿಡುದಿಲ್ಲ ಅಷ್ಟೇ.
ಹೌದ್ ಹೌದು. ಹೌದು.
ಏನು ವಿಷಯ ಅದು ಅಟ್ಟೆ ಮಾತಾಡಿನಿ, ಅದು ಬಿಟ್ಟು ಮುಚ್ಕೊಂಡು ಕುಂದರು.
ಹಾ ಹಾ.
ನಿನ್ನಿಂದ ನೀ ನೋಡ್ಕೊ ಮೊದಲು, ನಂದೇನ್ ಹೇಳ್ತೀನಿ, ನಿಂದ ಎಷ್ಟು ವಿಷಯದ ಅಟ್ಟೆ ಮಾತಾಡು.
ಹಾ ಹಾ.
ಪರ್ಸನಲ್ ನಂದೇನು ಮಾತಾಡೋದಿಲ್ಲ ನೀ.
ಬರ್ತಿತ್ತು ಬರ್ತಾ ತೇತೆ, ಬರ್ಲಿಕ್ಕಿಲ್ಲ ತೇತೆ.
ಹಾ ಅಷ್ಟೇ. ಏನ್ ಗುಂಡಿ ಗಿಂಡ ಹಾಕೋದಿ ಬರಲ್ಲಂದ್ರ
ಹಾ ಹಾ.
ಸುಮ್ಮ ಅಷ್ಟೇ, ನಿಂದ ಏನಾದ್ರು ಅಷ್ಟೇ ಮಾತಾಡು. ಮುಚ್ಕೊಂಡು ಪಚ್ಕೊಂಡು ಅಂದಿಪ್ಪ ಅಂತಂದ್ರ ನಮ್ಮ ನೀ ಏನ ಮಾತಾಡ್ತೀನಿ ನನಗೂ ಡಬಲ್ ಮಾತಾಡಕ್ ಬರಲ್ಲ ಏನು ತಮ್ಮ.
ಬರ್ತದ.
ಈ ಸದ್ ಒಂದು ಮನುಷ್ಯ ಇಲ್ಲಿ ಅವ್ರಿಗೆ ತಗೋನು, ಇವ್ರ ಅನ್ನಾರ ಗಪ್ಪ ಕೂತಾರ.
ಹಾ ಹಾ. ಹೌದ್ ಹೌದು. ಹೌದು.
ಆ ಗಪ್ಪ ಕೂತವ್ರಿಗೆ ಯಾಕ್ಲಿ ಮಗನಂದ್ರ ಸುಮ್ ಬಿಡ್ತಾರೇನು?
ಅವ್ರ್ಯಾಕೆ ಸುಮ್ ಬಿಡ್ತಾರ ಇವ?
ಹ್ಞೂ ಮತ್ತ ಹಂಗೆ ತಮ್ಮ, ನಾಲಿಗೆ ಸುದ್ದಿತ್ತಪ್ಪ ಅಂತಂದ್ರ ನಾಡೆಲ್ಲ ಸುದ್ದಿರ್ತದ.
ಹೊಡಿತಾರ ಕಪ್ಪಳಿಗೆ. ಹೌದು. ನಾಡೆಲ್ಲ ಹೌದ್ ಹೌದು.
ಮೊದಲ
ನಮ್ಮ ನಾಲಿ ಸುದ್ದಿರ್ಬೇಕು.
ತಮ್ಮ ಇದೇ ನಾಲಿಗೆ ಹೆಸರು ಉಳಿಸ್ತದ ಅಂತ ಮಂದ್ಯಾಗ ನಮ್ಮನ್ನು ಒದಸ್ತಾರ.
ಹೌದು. ಹಾ ಹಾ. ಕರೆ ಅದ.
ಹೌದಿಲ್ಲ?
ಹೌದು ಹೌದು.
ನಾಲಿಗೆ ನಮ್ಮ ಬಲ್ಲಿ ಅದ ಕರೆ.
ಹೌದಾ?
ಚಂದಾಗ ಮಾತಾಡಿದಪ್ಪ ಅಂತಂದ್ರ ಹೌದಂತಾರ.
ಹಾ ಹಾ.
ಆ ಏನಾರ ಮಾತಾಡ ನಾಲ್ಕು ಓದೋಕಾರ.
ಓದಕ್ಕರ.
ಒದಸ್ಕೊಳ್ಳೋದು ನಮ್ಮ ನಾಲಿಗೆನೆ, ಏನು ಕರೆ ಅನಿಸ್ಕೊಳ್ಳೋದು ನಮ್ಮ ನಾಲಿಗೆನೆ.
ಹೌದ್. ಉರುಸು. ಹೌದು ಹೌದು.
ಇದು ನಮ್ಮ ಬಲಿ ಐತಿ, ಮೊದಲು ತಿಳ್ಕೋಬೇಕು.
ಹಾ ಹಾ.
ಮತ್ತೊಬ್ಬರ ಮೇಲಿಗೆ ನಾವು ಮಾತಾಡ್ಲಕ್ಕ ಬಂದೀವಪ್ಪ ಅಂತಂದ್ರ ನಿಮಗೇನ್ ಆಗೋದಿಲ್ಲ ಅದು.
ಹೌದು. ಹಾ ಹಾ.
ಆ ಪಾಪ ಅವ್ರದ್ದು ಈಗ ಎದ್ದದ ಮ್ಯಾ ಅವ್ ಅವ್ ಮೂಲಿ ಕುಂದಿರ್ತಾವ ಮತ್ತ.
ಕರೆ ಅದ್ರಿವ.
ಹೌದಿಲ್ಲ?
ಹೌದ್ ಹೌದು.
ಹಂಗಿರುದಿಲ್ಲ.
ಹೆಂಗ್ರಿವ?
ಯಾಕಪ್ಪ ಅದಕ್ಕೆ ಕಲಾವಿದರಪ್ಪ ಅಂತಂದ್ರ ಕಲಾವಿದರ ಬಳಿ ಏನಿರಬೇಕು ಬುದ್ಧಿ ಅಂತಕ್ಕಂಥದ್ದು ನಮಗ್ ಬೇಕದು.
ಹಾ ಹಾ. ಬೇಕು, ಮೊದಲು ಬೇಕು.
ಕಲಾ ತಮ್ಮ ದೇವ್ರ ಎಲ್ಲರಿಗೂ ಎಲ್ಲಾನು ಕೊಡಂಗಿಲ್ಲ ಅವ.
ಹೌದ್ ಹೌದ್ ಹೌದು.
ಕೊಟ್ಟಾನಪ್ಪ ಅಂತಂದ್ರ ಆ ನಮಗ ಅರ್ಧ ಮುರ್ಧ ಬಂದೈತಿ, ನಾವೇ ಶಾನಿ ಅಂದ್ರ ಹೆಂಗ ಮೂಲೆ ಗೊತ್ತಾನವ.
ಹಾ ಹಾ. ಹೌದ್ ಹೌದು, ನಡೆಯಂಗಿಲ್ಲ ಅದು. ಹೌದ್ ಹೌದು.
ಇದು ಹೆಂಗಪ್ಪ ಅದಕ್ಕೆ ಹಾಲು ಮತ್ತ ಅಂತಕ್ಕಂಥದ್ದು ಸಮುದ್ರದಂಗಿದು ಒಂದು.
ಹೌದು.
ಬರೇ ಹೆಂಗಪ್ಪ ಅದಕ್ಕೆ ಆ ಸಮುದ್ರದೊಳಗಿನ ಒಂದು ಗಿಲಾಸ ನೀರ್ ತಗೋತೇ ನೋಡು, ಅಷ್ಟೇ ನಮಗ ತಿಳಿದ್ರ ಇಡೀ ಸಮುದ್ರ ನಮಗೆ ಈಜಾಕ್ ಆಗುದಿಲ್ಲ.
ಹಾ ಹಾ. ಹೌದ್ ಹೌದು. ಆಗುದಿಲ್ರಿ ಇವ.
ಹೌದಿಲ್ಲ?
ಹೌದ್ ಹೌದು.
ಏನೇ ಮಾತಾಡ್ಬೇಕಾಗಿತ್ತಂದ್ರ ತಿಳ್ಕೊಬೇಕ ಮೊದಲ ಮೊದಲ ತಿಳ್ಕೊಬೇಕು, ಆಮೇಲೆ ಉಳ್ಕೋಬೇಕು, ಆನಂತರ ಜಗಲ ತಿರುಗಾಡಿ ಬೆಳ್ಕೋಬೇಕು.
ಕರೆ ಅದು, ಕರೆ ಅದು.
ಹೌದಿಲ್ಲ?
ಹೌದು.
ಇರ್ಲಿ, ಬಹಳ ಮಾತಾಡೋದು ಬೇಡ.
ಹೌದು.
ಆ ನಾವು ಬಹಳ ದಿವಸ ಹಾಡಕತ್ತೀವತ್ತೆ ನಂಬಲ್ಲಿ ಗರ್ವ ಹಂಕಾರ ಇಲ್ಲ.
ಇಲ್ಲ. ಹೌದು.
ನಾ ಇನ್ನಾನು ದಡ್ಡಿ ಅದೀನಿ.
ಹೌದ್ ಹೌದು.
ಎಷ್ಟು ವರ್ಷ ಹಾಡಿದ್ರು ನಾವ್ ಇನ್ನೂ ಶಾನೆ ಇಲ್ಲ.
ಹೌದ್ ಹೌದು.
ಹೌದಿಲ್ಲ?
ಹಾ ಹಾ.
ಇರ್ಲಿ, ಹೇಳಿದ್ರ ಅವರು ದೇವಿ ಮೂರ್ತಿ ಎಷ್ಟು ತುಕ್ಕಡಿಯಾಗಿ ಬಿತ್ತು.
ಹಾ ಹಾ. ಏನತ್ರಿವ? ಹೌದ್ ಹೌದು.
ಇಲ್ಲಿ ಅವ್ರಿಗೆ ಚೂರಾಗಿ ಎಲ್ಲ ಒಂದೇ ಅದು.
ಎಲ್ಲ ಒಂದೇ.
ಹಾ, ಅವ್ರ ಭಾಷೆದಾಗ ಇರ್ಲಿ.
ಹಾ ಹಾ.
ಇವ್ರಿಗೆ ಮಗಲಾನವರಿಗೆ ಬಿಟ್ಟು ದೈದವ್ರಿಗೆ ಕೇಳೋದದ.
ಹೌದಾ? ಏನ್ ಕೇಳಿದ್ರಿವ?
ಈ ಸದ್ದ ದೇವಿ ಮೂರ್ತಿ ಅದ.
ಹೌದ್.
ಸ್ವಲ್ಪ ಏನಾರ ಕೈಯಾರ ಏನಾರ ಮುಕ್ಕಾಯ್ತಪ್ಪ ಅಂತಂದ್ರ, ಸ್ವಲ್ಪ ಮುಕ್ಕಾಯ್ತಪ್ಪ ಅಂತಂದ್ರ ಆ ದೇವಿನ ಚಾರ್ಜ ಕೆಡಕ್ ಬರ್ತದ್ರಿ.
ಹಾ ಹಾ. ಹೌದ್. ಇಲ್ರಿವಾ.
ಮತ್ತ ಹಂಗ ಛಿದ್ರ ಆಗ್ಯದಪ್ಪ ಅಂತಂದ್ರ ಹೊಳ್ಳಿ ದೇವಿ ಹೆಂಗ ಕೂತಳಲ್ಲಿ, ಅವಾಗ ಹೆಂಗ ಕುರಿ ಬಲಿ ಕೊಟ್ರು?
ಹೌದ್. ಹಾ ಹಾ. ಹೌದು.
ಚೂರಾಗ್ಯದಂತ ಹೇಳಿರಿ, ಮತ್ತ ನರ ಬಲಿ ಆ ಕೊಟ್ಟಾರಂತ ಹೇಳಿರಿ.
ಹೇಳಿರಿ. ಹಾ ಹಾ.
ಆಮೇಲೆ ಕುರಿ ಬಲಿ ಕೊಟ್ರ ಚೂ ಛಿದ್ರ ಆದದ ಆ ಮೂರ್ತಿಗೆ ಕುರಿ ಬಲಿ ಕೊಟ್ರು,
ಹಾ ಹಾ. ಹಂಗ
ಮುಗಿತದ ಅಲ್ಲಿ.
ಹೌದು.
ಅದು ಹೆಂಗಪ್ಪ ಅಂತ ಕೇಳಿದ್ರ ಅದು ಸ್ವಲ್ಪ ಮುಕ್ಕಾಯ್ತಪ್ಪ ಅಂತಂದ್ರ ಚಾರ್ಜಕ್ಕೆ ಬರೋದಿಲ್ಲ.
ಹೆಂಗ್ರಿವ? ಹೌದ್ ಹೌದ್.
ಈ ಸದ್ದು ಹೆಂಗಪ್ಪ ಅಂತ ಕೇಳಿದ್ರ ಒಂದು ಪತಿವರ್ತ ಹೆಣ್ಣು ಮಗಳು ಇದ್ಲಪ್ಪ ಅಂತಂದ್ರೆ ಈಕೆ ಅಷ್ಟೇ ಚಾರ್ಜಕ್ಕೆ ಬರ್ಲಕ್ಕ ಸಾಧ್ಯ ಅದ, ಹೌದಿಲ್ಲ?
ಹಾ ಹಾ. ಹೌದ್ ಹೌದ್. ಹೌದ್.
ಅದಕ್ಕ ಇರ್ಲಿ, ಅದು ಹಂಗೆ ಇರ್ತದ.
ಹಂಗೆ ಹಂಗೆ.
ಆ ನೀವೇನ ಆ ನೀೇನ ಭಾಳ ದೊಡ್ಡ ಶಾನೆ ಅಂತ ತಿಳಿಬೇಡಪ್ಪ ನನಗ.
ಹೌದಾ?
ಆ ನನಗ ದಿನ ಇಂಥವ್ರಾಗ ಗಂಟೆ ಬಿದ್ರ ನಮಗ ತಲಿ ಮಡ್ಡಾಗಿ ಹೋಗ್ತದ, ಬರೇ ಜಗಳನ ಮಾಡ್ಬೇಕಾಗ್ತದ ನಾವು.
ಮಡ್ಡಾಗಿ ಹೋಗ್ತದ. ಹೌದ್ ಹೌದ್.
ಹಂಗ ಇರೋದಿಲ್ಲ ಅದು. ಆ ನೀವು ಪ್ರಶ್ನೆ ಕೇಳ್ರಿ, ಮೊದಲು ನೀವು ಚಂದಾಗಿ ಕೇಳ್ರಿ ಅದು ಪ್ರಶ್ನೆ, ಹೌದಿಲ್ಲ?
ಹಾ ಹಾ. ಹೌದ್ ಹೌದ್. ಹೌದ್.
ಅದು ಬಿಟ್ಟು ದೇವಿ ಮೂರ್ತಿ ಛಿದ್ರ ಆಯ್ತು, ಅಲ್ಲಿ ಮತ್ತು ಕುರಿ ಬಲಿ ಕೊಟ್ರು, ಛಿದ್ರ ಛಿದ್ರ ಆದ ಮೂರ್ತಿ ಮುಂದೆ ಬಲಿ ಕೊಟ್ರು.
ಹಾ ಹಾ. ಈ ಗಾಡಿಕಿಂತ ಮೊದಲು ಮತ್ತೊಂದು ಗಾಡಿ ಇತ್ತು, ಅಗಳೇ ಊಟಕ್ಕೆ ಹೋಗಿದ್ದೇವಿ.
ಹ್ಮ್
ಅದನ್ನ ತೆಗೆದಿಟ್ಟಾರೆ, ಅದನ್ನ ಹೊಸದ್ ಮಾಡ್ಸ್ಯಾರ.
ಹ್ಮ್
ಮುಕ್ಕಾಗ್ಯದೈತೆ, ತೆಗೆದಿಟ್ಟಾರ ಅವರು.
ಮತ್ತ ಅದೇ ಹಿಡಿಬೇಕಾಗಿತ್ತಲ್ಲ, ಬರೋದಿಲ್ಲ ಅದು ಹಂಗ.
ಹಂಗ ಹಂಗ. ಹೌದ್ ಹೌದ್.
ಆ ಇನ್ನೊಂದು ಮಾತ ಇದು ಬಿಡು. ಆ ಒಂದು ವಿಷಯ ಇಟ್ಟಿದೆವು, ಜಗತ್ತದೊಳಗ ಪ್ರಪಂಚ ಶ್ರೇಷ್ಠದೋ ಪಾರಮಾರ್ಥ ಶ್ರೇಷ್ಠದೋ?
ಏನ್ರಿ ವಾ? ಹೌದ್. ಹೌದ್.
ಪ್ರಪಂಚದೊಳಗ ಇದ್ರ ಆನಂದ ಅದೋ ಏನ ಪಾರಮಾರ್ಥದೊಳಗ ಇದ್ರ ಆನಂದ ಅದು?
ಹಾ ಹಾ. ಹೌದ್ ಹೌದ್.
ಮುಕ್ತಿ ಎದ್ರಾಗ ಸಿಗ್ತದಂತ ಕೇಳಿನಿ.
ಹಾ ಹಾ.
ಅವ್ರು ಹೇಳಿದ್ರು ಈ ವಿಷಯ ಬರ್ತಿರ್ಬೇಕಲ್ಲ ನಿಮಗ.
ಬರ್ತಿರ್ಬೇಕಲ್ಲ.
ನಾ ಮೊದಲೇ ಸಂದಿ ಏನಂದಿನಿ, ನೀವ್ ಹೆಂಗ ಮಾತಾಡ್ತೀರಿ ಹಂಗ ಮಾತಾಡ್ತೀನಿ ಅಂದಿನಿಲ್ರಿ ನಾ.
ಅಂದೇವಿ.
ಮತ್ ನೀನು ನೀನು ಬರೋ ವಿಷಯ ನೀಡ್ಬೇಕಾಗಿತ್ತಲ್ಲ ನೀ.
ಹಾ ಹಾ.
ನಾ ಫಸ್ಟಿಗೆ ನಾರ ಎಲ್ಲಿ ಇಡ್ತೀನಿ ಅಂದಿನಿ ನಿನಗ.
ಹೌದ್ ಹೌದ್.
ಹೇಳಿದ್ರ ಅವರು ಆ ನಮಗ ಪ್ರಪಂಚ ಇರ್ಲಿ, ನೀವು ಪಾರಮಾರ್ಥದ ಬೆಳೆಸಿದ್ರ ಪ್ರಪಂಚ ಕಡೆ ಬಂದಿರಬಾರ್ದು.
ಏನತ್ತ? ಇರ್ಲಿ, ಬಂದಿರಬಾರ್ದು, ಒಟ್ಟ ಬಂದಿರಬಾರ್ದು.
ನಾ ಏನು ಹೇಳಿನ ಮೊದಲ ಪಕ್ಕ ತಿಳ್ಕೊರಿ ನೀವು.
ಹಾ ಹಾ.
ಪ್ರಪಂಚದೊಳಗೆ ಇದ್ರು ಸುಖ ಅದು, ಪ್ರಪಂಚದೊಳಗ ಮುಕ್ತಿ ಅದು, ಪಾರಮಾರ್ಥದೊಳಗ ಮುಕ್ತಿ ಅದು.
ಹೌದಾ? ಅದು
ನೀವು ಹಿಂಗ್ ಹೇಳ್ತೀರಿ ಒಪ್ಕೊಳ್ಳೋ. ಏನ್ ಹೇಳಿದ್ರ ಅವರು?
ಏನ್ರಿವಾ?
ಪಾರಮಾರ್ಥ ಹಿಡ್ಕೊಂಡಿರಿ, ಪ್ರಪಂಚದ ಮಾತಾಡಿರಬಾರ್ದು. ಮತ್ತ ಪ್ರಪಂಚ ಮಾಡಿದವ್ರು ಪಾರಮಾರ್ಥಕ್ಕೆ ಬಂದಾರಲ್ಲ, ಮತ್ತ ಅವ್ರಿಗೆ ಕಿವಿ ಹಿಡಿದು ಹೇಳ್ಕೊಂಡ್ ಹೋಗಂಗದಿರಿ ಏನು?
ಮಾತಾಡಿರ್ಬಾರ್ದು. ಹಾ ಹಾ.
ಯಾವ ಮುಗಳು ಕೊಡದ ಎಲ್ಲ ಲಿಂಗಜ್ಜವರು ಒಂದು ಬಿಟ್ಟು ಇಬ್ರಿಗೆ ಹೆಂಡಾದ್ರೆ ನೀವು ಪ್ರಪಂಚ ಮಾಡಿ ಮತ್ತೆ ಪಾರಮಾರ್ಥಿ ಅದಕ್ಕೆ ಬಂದಪ್ಪ?
ಏನ್ ಮಾಡಿದ್ರಿವ? ಹಾ ಹಾ.
ಯಾಕೆ ಬಂದ?
ಯಾಕ್ ಬಂದ್ರು?
ಪ್ರಪಂಚ ಮಾಡಿದ್ರ ಪ್ರಪಂಚ ಮಾಡಕತ್ತ ಕುಸ್ತಿ ಪೈಲ್ವಾನ್ ಇದ್ದ ಕರೆ, ಅಲ್ಲಿ ಅವಂದು ಮುಗುಳ್ಕೊಡ ಮುಕ್ತಿ ಮಂದಿರ ಆಗಿತ್ತೇನು?
ಹೌದ್ ಹೌದ್. ಆಗಿದಿಲ್ರಿ ಅವಾಗ.
ಪ್ರಪಂಚ ಬಿಟ್ಟು ಬರೋಣ ಆಗ್ಯದ. ಪಾರಮಾರ್ಥಕ್ಕೆ ಯಾವಾಗ ಕುಡ್ಕೊಂಡು ನೋಡು, ಅವಾಗ ಮುಗುಳ್ಕೋಡ ಹೋಗಿ ಮುತ್ಯನ ಮುಗುಳ್ಕೋಡ ಆಗ್ಯದ, ಅದು ಮುಗುಳ್ಕೋಡ ಮುಕ್ತಿ ಮಂದಿರ ಆಗ್ಯದ.
ಹಾ ಹಾ. ಹೌದ್ ಹೌದ್. ಮಂದಿರ ಆಗ್ಯದದು.
ನೀವು ಅದು ಬಿಟ್ಟು ಪ್ರಪಂಚ ಹಾದಿ ತುಳಿಬಾರ್ದು, ಈ ಕಡೆ ಬರಬಾರ್ದು, ನಾವೇನ ಕಡೆ ಬರೋದಿಲ್ಲ.
ಹಾ ಹಾ. ಮತ್ ಹೇಳ್ತಾರ ಕಮಿಟಿ ಅವ್ರಿಗೆ ನೀವು ಗಚ್ಚಿರ್ಬೇಕಂತ.
ಇರ್ಲಿ, ಹೆಂಗಪ್ಪ ಅದಕ್ಕೆ ಕೇಳಿದ್ರ ಪಾರಮಾರ್ಥದ ಪ್ರಪಂಚ ಅವ್ರ ಕಡೆ ಹೋಗಲ್ಲ, ಪ್ರಪಂಚದವರೇ ಸಂಸಾರ ಸಾಕ ಆಗಿ ಪಾರಮಾರ್ಥದ ಕಡೆ ಬಂದಾರ.
ಹಾ ಹಾ. ಹೌದು. ಹೌದಾ?
ನಾ ಏನು ವಿಷಯ ಇಟ್ಟಿನ ಮೊದಲು ತಿಳ್ಕೋರಿ ಅದು.
ಬಂದಾರಿವ. ಹಾ ಹಾ.
ಆನಂತರ ನನಗ ಏನ ಪ್ರಪಂಚ ಬದಲಿ ಏನ ಬೆಳೆಸಿದ್ರಿ?
ಹೌದು. ಏನ್ ಬೆಳೆಸಿದ್ರಿ? ಏನೂ ಇಲ್ಲ.
ಇರ್ಲಿ, ಹೇಳದ ಮಾತ ಜಗತ್ತದೊಳಗ ಪಾರಮಾರ್ಥ ಹೆಂಗ ಶ್ರೇಷ್ಠ?
ಏನ್ರಿವ? ಹೌದು. ಹೆಂಗ್ ಶ್ರೇಷ್ಠ?
ಇಡೀ ಜಗತ್ತೇ ಹುಟ್ಟಬೇಕಾಗಿತ್ತಪ್ಪ ಅದಕ್ಕೆ ಅಂದ್ರ ಪ್ರಪಂಚದಿಂದ ಹುಟ್ಟಿಲ್ಲ ಇದು ಪಾರಮಾರ್ಥದಿಂದ ಹುಟ್ಟ್ಯದ.
ಹಾ ಹಾ. ಹುಟ್ಟಿಲ್ಲಿದು. ಹೌದ್ ಹೌದ್.
ಹೆಂಗ?
ಹೆಂಗ್ರಿವ?
ಯಾವ ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನೀರ ನಿರಂಕಾರ ಶೂನ್ಯ.
ಹೌದ್ ಹೌದ್.
ಹೇಳೇನಂದ್ರೆ ಕೇಳೋರ್ ಇದ್ದಿದ್ದಿಲ್ಲ, ಪ್ರಾಣಿ ಪಕ್ಷಿ ಸದ್ದಂತರು ಮೊದಲೇ ಇದ್ದಿದ್ದಿಲ್ಲ.
ಹೌದು.
ಮತ್ತೆ ನಾನು ಸಂಸಾರ ಮಾಡಕ್ಕ ನೀವು ಹೋಗಿದ್ರೇನ?
ಏ ಇಲ್ರಿವ.
ಅವಾಗ ಅಲ್ಲಿ ಓಂ ಅನ್ನೋ ಶಬ್ದ ಒಂದೇ ಇತ್ತು.
ಹಾ ಹಾ.
ಸೃಷ್ಟಿಕರ್ತ ಭಗವಂತ ಇಡೀ ಬ್ರಹ್ಮಾಂಡಿಗೆ ಜಗತ್ತಿಗೆ ಸೃಷ್ಟಿ ಮಾಡಿಬಿಟ್ಟನ.
ಹೌದ್. ಹೌದ್.
ಇದು ಮೊದಲು ಪಾರಮಾರ್ಥದವ್ರು ಮಾಡ್ಯಾರ. ಇದು ಜಗತ್ತು ಹುಟ್ಟಿಸಿದೆ ಪಾರಮಾರ್ಥದಿಂದ ಹುಟ್ಟದ.
ಹಾ ಹಾ. ಹೌದ್.
ಇದು ಪ್ರಪಂಚದೊಳಗ ಹಂಗಿಲ್ಲ ತಮ್ಮ.
ಹುಟ್ಟದಿದು. ಹಾ ಹಾ.
ಪ್ರಪಂಚದೊಳಗ ಮೋಸದ, ಪಾರಮಾರ್ಥದೊಳಗ ಮೋಸಿಲ್ಲ.
ಹೌದು. ಇಲ್ಲ.
ಪ್ರಪಂಚದೊಳಗ ಗಂಡನಿ ಹೆಂಡತಿ ಜನ್ಮ ಹೊಡಿತಾನೆ, ಹೆಂಡತಿನ ಗಂಡಗ ಮಕ್ಕಳ, ತಾಯಿಗೆ ತಾಯಿ ಮಕ್ಕಳಿಗೆ.
ಹೊಡಿತಾರಿವ.
ನಿಮ್ಮ ಮ್ಯಾಲ ನಿಮಗ ಪ್ರಪಂಚ ಮಾಡೋರು ನಂಬಿಕೆ ಇಲ್ಲ ನಿಮಗ.
ಹೌದ್ ಹೌದ್.
ಯಾರೇ ಮುಂದೆ ಹೊಂಟ್ರು ಹಿಂದೆ ನಿಂತು ಬೆನ್ನಾಗ ಚೂರಿ ಹಾಕೋರಿದ್ರಿ.
ಹಾ ಹಾ.
ನೀವು ಪ್ರಪಂಚ ಮಾಡೋರು ನಿಮ್ಮ ಬಲಿ ಕೊಟ್ಟಿ ಗುಣಗಳದ.
ಅದಾವ್ರಿವ.
ಸ್ವಾರ್ಥಿ ಜೀವಿಗಳು ನೀವು.
ಹಾ ಹಾ.
ಸ್ವಾರ್ಥಿ ಜೀವನ ಮಾಡ್ತೀರಿ. ಸ್ವಾರ್ಥಿ ಜೀವನ ಮಾಡೋರು ಯಾರು?
ಹೌದ್ ಹೌದ್.
ಪ್ರಪಂಚದವರು.
ಪ್ರಪಂಚದವರು.
ನಿಸ್ವಾರ್ಥಿ ಜೀವನ ಮಾಡೋರು ಯಾರು?
ಯಾರಿವ?
ಪಾರಮಾರ್ಥದವರು.
ಹೌದ್ ಹೌದ್.
ಎಲ್ಲಾನು ನೀನೇ, ಎಲ್ಲಾನು ನಿಂದೆ ಅಂತ ಹೇಳಿ ಪಾರಮಾರ್ಥದವರು ಬದುಕೋರು ಇವರು.
ನಿಂದೆ. ಹೌದ್ ಹೌದ್.
ಜಗತ್ತದೊಳಗ ಪ್ರಪಂಚಕ್ಕಿಂತನೂ ಪಾರಮಾರ್ಥ ಬಹಳ ದೊಡ್ಡದೈತಿ.
ಹಾ ಹಾ. ಹೌದು.
ಅದಕ್ಕ ಅದಕ್ಕೆ ಬಲ್ಲವರು ಹೇಳಿದ್ರು ಅವರು, ಮೊದಲು ಪ್ರಪಂಚ ಮಾಡಿ ಪಾರಮಾರ್ಥ ಕೊಡ್ಬೇಕಂತ ಹಿರಿಯರು ಹೇಳತ್ತ.
ಹಾ ಹಾ. ಏನತ್ರಿವ? ಹಾ ಹಾ. ಹಿರಿಯರ್ ಹೇಳ್ಯಾರ.
ಅದೇ ಹಿರಿಯರು ಒಂದು ಮಾತು ಹೇಳ್ಯಾರ, ಈ ಸಂಸಾರ ಅನ್ನೋದು ಬಹಳ ಕೆಟ್ಟ, ಇದನ್ನ ಯಾವ ಮಾಡಿಟ್ಟ?
ಏನ್ರಿವ? ಹಾ ಹಾ. ಯಾವ ಮಾಡಿಟ್ಟ?
ಬೇರೆ ಬೇರೆ ಅಂದಾರ ಅವರು.
ಬ್ಯಾರೆ ಅಂದಾರವ್ರು, ನಾವ್ ಹೇಳೇವ ಆ ರೀತಿ.
ಹಾ, ಇದನ್ನ ಯಾವ ಮಾಡಿಟ್ಟ?
ಹೌದ್ ಹೌದ್.
ಮತ್ ನೀವು ಪ್ರಪಂಚ ಶ್ರೇಷ್ಠ ಅಂತಂದ್ರೆ ಇಂಥದ್ಯಾಕ ಅವ್ರ ಬರೆದಿಡ್ತಿರು?
ಹೌದು ಹೌದು.
ಹಂಗಿಲ್ಲದು, ಪ್ರಪಂಚಕ್ಕಿಂತಾನು ಪಾರಮಾರ್ಥ ದೊಡ್ಡದು ಬಹಳ ಐತೆ ಅಂತಕ್ಕಂಥ ಮಾತನ್ನ ಹೇಳಿ ಏನು ತಮ್ಮ ಹಾಡು ಅನ್ನೋರು ಬಹಳ ಚಂದ ಪ್ರಶ್ನೆ ಕೇಳ್ರ, ಹುಚ್ಚೆ ಇಡುತ್ತ ನನಗ.
ಹೆಂಗ್ರಿವ? ಹೇಳಿ. ಹಾ ಹಾ. ಏನ್ ಕೇಳಿದ್ರಿವ?
ಇಲ್ಲ, ಎಂತ ಪ್ರಶ್ನೆನ ಕೇಳಿಲ್ಲ ನಾ.
ಹಾ ಹಾ.
ಹೇಳಿದ್ರವ್ರು ಅಕ್ಕರು ನಾಡಿ ತಿರುಗಿ ಹಾಡಿ ಬಂದಾರ.
ಏನತ್ತ? ಹೌದ್ ಹೌದ್.
ನಮಕ್ಕ ದೊಡ್ಡವ್ರ ಅದಾರ, ನಮಕ್ಕ ಮೊದಲು ಹಾಲಕತ್ತಾರ.
ಹೌದ್ ಹೌದ್.
ಹಾಲಕತ್ತಾರಪ್ಪ ಅಂತಂದ್ರ ಅವ್ರು ಏನ್ ಹಾಡ್ಯಾರ ನೋಡು, ಎಂಟೊಂಬತ್ತು ನೋಡಿ, ಅದು ಒಟ್ಟು ನಿನ್ನ ಪ್ರಶ್ನೆ ಕೇಳ್ಯಾರ ಅವ್ರು.
ಹಾ ಹಾ. ಹೌದು. ಹಾ ಹಾ.
ಅದು ಹಾಡಿಕ್ ಹಾಡೇನೇ ಪ್ರಶ್ನೆ ಕೇಳ್ಯಾರ ಅವ್ರು.
ಹಾಡಕ್ ಹಾಡೆ ಪೂರಾ.
ಏನ್ ಲಾಸ್ಟ್ನೇದ ಅವ್ರ ಊರು ನೋಡಿ ಒಂದ್ ಹೊಟ್ಟೆ ಬಿಟ್ರ ಅವ್ರು.
ಹೌದ್ ಹೌದು.
ಇದು ಪ್ರಶ್ನೆ ಅಂತಾರೇನು?
ವಜ್ಜೆ ತಗದು.
ಇರ್ಲಿ.
ಹಾ ಹಾ
ಯಾಕಪ್ಪ ಅದಕ್ಕೆ ಹೇಳಿದ್ರ ಹಂಗ ಇರುದಿಲ್ಲ ಅನ್ನೋದು. ನೀ ಪ್ರಶ್ನೆ ಕೇಳು, ಬ್ಯಾಡ ಅನ್ನೋದಿಲ್ಲ.
ಹೌದು ಹೌದು ಹೌದು.
ನಿನ್ನ ಹಾಡಿದಳು ಏನು ಕೇಳ ಹಂಗಿಲ್ಲ.
ಹಾ ಹಾ
ನೀನು ಜನರಲ್ ಒಳಗರೆ ಕೇಳು. ಅಂಶದ ಮುತ್ಯನ, ನಮ್ಮ ಅಂಶದ ಮುತ್ಯ ಏನದ ನೋಡು, ಸಿದ್ಧಾಟಿಗೆ ಅದಾವ, ಅದ್ರೊಳಗರೆ ಹೇಳ್ಬೋದು.
ಹೌದು. ಹಾ ಹಾ ಹೌದು ಹೌದು.
ಮತ್ತ ನೀ ನೀ ಪದ ನಿನ್ನ ಬಲ್ಲಿ ಅದ, ಬುಕ್ ನಿನ್ನ ಬಲ್ಲಿ ಅದ, ಬರ್ಕೊಂಡಿದ್ ನಿನ್ನ ಬುಕ್ನ್ಯಾಗ ನೀವು ಒಟ್ಟು ನುಡಿನೇ ಹೇಳಪ್ಪ ಅಂತಂದ್ರ ಹೆಂಗ ಇದು?
ಹಾ ಹಾ ಇರ್ಲಿ ಇರ್ಲಿ.
ಹಂಗ ಇರೋದಿಲ್ಲ.
ಹೌದು.
ಇರ್ಲಿ ಅನ್ನವ್ರು ಬಹಳ
ಸಂತೋಷದ ಅಣ್ಣ ಕೇಳಿದ್ದು.
ಇರ್ಲಿ. ಯಾಕಪ್ಪ ಅದಕ್ಕೆ ಕೇಳಿದ್ರ ಅವನ ಬಲಿ ಸೊಕ್ಕಿಲ್ಲ.
ಹೌದು ಹೌದು.
ಏನ ಅನ್ನ ಹಾಡ್ತಾ ನೋಡು, ಅವನ ಬಲಿ ಸೊಕ್ಕಿಲ್ಲ.
ಹಾ ಹಾ
ಅನ್ನ ನೀ ಏನ ಬೆಳಿಬೇಕಂತ ನೀನು ತಲಿ ಒಳಗಿತ್ತಪ್ಪ ಅಂತಂದ್ರ, ನಾನು ಹಂಕಾರ ನಿನ್ನ ಮನಸ್ಸೊಳಗ ನಿನ್ನ ಮನದಾಗ ಬರ್ಲಿಲ್ಲಪ್ಪ ಅಂತಂದ್ರ ನೀ ಇಡೀ ಆಲಿ ಇಂಡಿ ಕರ್ನಾಟಕನೇ ತಿರುಗಾಡ್ತೀನಿ.
ಹೌದು. ಹಾ ಹಾ ತಿರುಗಾಡ್ತೇಣ ನೀ.
ಹೌದಿಲ್ಲ?
ಹೌದು ಹೌದು
ನೀ ಯಾರ್ದಾರ ಮಾತು ಕೇಳಿ ಮಾತಾಡಿಲ್ಲಪ್ಪ ಅಂತಂದ್ರ ತಿರುಗಾಡ್ತಿ ಅಷ್ಟೇ. ನೀ
ಹೌದು ಹೌದು. ನಾ ಇರ್ತೀನಿ ನಿನ್ ಬೆನ್ನಿಂದ.
ಹೀಗೆ ಹೋಗುತ್ತೀನಿ.
ಹ್ಮ್ ಹ್ಮ್ ಚಾಲನೆ ಮುಂಜಾನೆ ಅಂತ.
ಇರ್ಲಿ, ಹ್ಯಾಂಗ ಇರೋದಿಲ್ಲ.
ಹೌದು
ಯಾಕಪ್ಪ ಅದಕ್ಕೆ ನಾವ್ ಏನೇ ಮಾತಾಡಿದ್ರು ನಮ್ಮ ಸ್ವಂತ ಬುದ್ಧಿಲೇ ಮಾತಾಡಿದಪ್ಪ ಅಂತಂದ್ರ ಅದು ಬರಬರಿ ಆಗ್ತದ.
ಹೌದು ಹೌದು ಹೌದು.
ಅದಕ್ಕೆ ಹೇಳ್ಯಾರ, ಆ ಕಲಿಕೆ ಮಾತ ಕಟ್ಟಿದ ಬುತ್ತಿ ಹೊಟ್ಟಿದ ಬನಿವಿ ಇವು ಯಾವು ದಂಡಿಗೆ ಹತ್ತುದಿಲ್ಲ.
ಏನತ್ರಿವ? ಹಾ ಹಾ ಹೌದು. ಬರಾಬರಿ ಅದು.
ನಾ ನಿನಗೆ ಏನು ತಿಳಿತದ ನೋಡು, ಅಂಶದ ಮೊತ್ತ ಸಿದ್ಧಾಟಿ ಬೆಕ್ಕದ ಕೇಳನಿ.
ಹಾ ಹಾ ಹೌದು ಹೌದು ಹೌದು.
ಹೌದಿಲ್ಲ? ಇರ್ಲಿ, ಅನ್ನ ಒಂದು ಜನರಲ್ ಒಳಗ ಕೇಳ್ಬೇಕಲ್ಲ, ಮತ್ತ ಕೇಳೋಣ ಬೇಡ್ರಿ.
ನೀವು ಕೇಳ್ತೀರಿ? ಕೇಳ್ರಿ ಕೇಳ್ರಿ. ಏ ಹೇಳ್ತಾನ ಅಣ್ಣ.
ಹೇಳ್ತಾನತಿ, ಆ ಹೇಳಿಕ್ ನಿನಗೆ ಬಿಡುದಿಲ್ಲ, ಹೌದಿಲ್ಲ?
ಏ ನಾ ಹೇಳ್ತೀನಿ ಕರೆ, ನಾಳೆಗೆ ಹೇಳವನ.
ಆ ಇರ್ಲಿ, ಅನ್ನಾಗ ಏನು ಪ್ರಶ್ನೆ?
ಇರ್ಲಿ. ಏನ್ರಿವಾ?
ಬಂಡಿ ತುಂಬಾ ಹೊನ್ನು ಕೊಟ್ಟು ರಂಡಿತನ ತಗೊಂಡಕ್ಯಾರು, ಮರ ತುಂಬಾ ಮುತ್ತು ಕೊಟ್ಟು ಮುತ್ತೈತನ ತಗೊಂಡಕ್ಯಾರು.
ಹಾ ಹಾ ಹೌದ್ ಹೌದ್ ಬರಾಬರಿ ಅದು.
ಏನೋ ಬಂಡಿ ತುಂಬಾ ಹೊನ್ನು ಕೊಟ್ಟು ರಂಡಿತನ ತಗೊಂಡಕ್ಯಾರು, ಮರದ ತುಂಬಾ ಮುತ್ತು ಕೊಟ್ಟು ಮುತ್ತೈತನ ತಗೊಂಡಕ್ಯಾರು.
ಹಾ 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 ಹೌದ್ ಹೌದಾ
ಇಂತಕ್ಕಿದು ತಗೊಂಡಳಪ್ಪ ಅಂತಂದ್ರ ನೀ ಹಿಂಗ ಕೇಳು, ನಮಗೂ ಅರ್ಥ ಆಗ್ತದ, ದೈವಕ್ಕೂ ಅರ್ಥ ಆಗ್ತದ, ಹೇಳಕ್ ಬರ್ತೈತಿ.
ಹೌದ್. ಪ್ರಶ್ನೆ ಅಂದ್ರೆ ಇವಪ್ಪ,
ಹೌದಾ?
ನೀ ಬರ್ಕೋ, ತುಂಬ್ಕೋ, ರೆಕಾರ್ಡಿಂಗ್ ಮಾಡ್ಕೋ, ಇಲ್ಲಿಕಂದ್ರ ಈಚ್ಕೋ.
ಇರ್ಲಿ, ಇಲ್ಲ ಅನ್ನೋರ್ ಇರ್ಲಿ, ಅನ್ನೋರು ಆ ಬರ್ಕೊಂಡ್ರ ಬರ್ಕರಿ ಅಕ್ಕ, ಇಲ್ಲ ಅಂದ್ರೆ ರೆಕಾರ್ಡಿಂಗ್ರೇ ಮಾಡ್ಕೊರಿ ಅಂತ ಹೇಳಿದ್ರು.
ಹೌದು ಹೌದು.
ದಯವಿಟ್ಟು ಇರ್ಲಿ, ಬಹಳ ಸಂತೋಷ ಮಾತಾಗ್ತೈತಿ.
ಹಾ ಹಾ
ವಯಸ್ಸಿನೊಳಗ ದೊಡ್ಡವರಿದ್ರು ಸಹಿತ ಆ ನಾವು ಇಷ್ಟು ತಿರುಗಾಡಿ ಹಾಡೇವ್ ಅಂತೇಳಿ ಅಕ್ಕ ಅಂತ ಹೇಳಿ ನಮಗ ಮರ್ಯಾದೆ ಕೊಡ್ತಾರಪ್ಪ ಅಂತಂದ್ರ ಇದು ಇದೇ ನಿಜವಾದ ಸಂಸ್ಕೃತಿ.
ಹೌದಾ? ಇಂಥವ್ರನ್ನ ಇದೇ ಫಸ್ಟ್ ಟೈಮ್ ನೋಡುದ್ ನಾ.
ದಯವಿಟ್ಟು ಹಾಡು ಅನ್ನೋರು ಎಲ್ಲಾರು ದಯವಿಟ್ಟು ಒಂದ್ ಚಪ್ಪಳಿ ಹೊಡಿ.
ಹೌದು ಹೌದು.
ಎಂತ ಸಂಸ್ಕೃತಿ ಇತ್ತಪ್ಪ ಅಂತಂದ್ರ ಮನುಷ್ಯರು ಮೆಚ್ಚೋದು ಬೇಕಾಗಿಲ್ಲ, ಮ್ಯಾಗ ಭಗವಂತ ಮೆಚ್ತಾನ ನಮಗ.
ಹಾ ಹಾ ಮೆಸ್ತಾನ ಮೆಸ್ತಾನ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳೇನು ಮಾತಾಡುವಂತ ಇದು ಉತ್ತರ ಅಣ್ಣ ಹೇಳ್ತಾನಂತೇಳಿ ನನಗ ಆತ್ಮವಿಶ್ವಾಸ ಐತಿ.
ಇರ್ಲಿ, ಅವಶ್ಯಕತೆ ಇಲ್ಲ. ಹೌದೌದು ಹೌದು.
ನಾವು ಏನೇನು ಬಹಳ ದೊಡ್ಡ ಶಾನ್ಯರಲ್ಲ, ನಾ ಅಂದ್ರ ನಮ್ಕೆ ತಾಪನಂಗ ಶಾನ್ಯರು ಆ ಅದಾರ.
ಇಲ್ರಿ ವಾ. ಹಾ ಹಾ ಹೌದು.
ಸತ್ಯ ಸುಂದರವಾದಂತ ಯಥಾ ಪ್ರಕಾರ ಪಾಳಿ ಕೊಡು.
ಚಾಲನ್ನ ಹಾಡಿ. ಓಕೆ.